ಪುಟ್ಟಣ್ಣ ಅಲ್ಲಿ ಬಾರ್ ಮಗ, ಬಸ್ ರೆಡಿ ಐತೆ ಅಂತ ಗೊತ್ತಿಲ್ಲ. ಲಹರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ಕೆಮ್ಮು ಹಾಗೆ ಶೀತ ಜ್ವರ ಆಗಿದೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಮಧ್ಯೆ ಮಧ್ಯೆ ಕಟ್ ಮಾಡಿ ಕಟ್ ಮಾಡಿ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಕಫದ ರೀತಿಯಾಗಿ ಆಗಿದೆ. ಹಾಗಾಗಿ ಇವತ್ತು ನಾನು 3 ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಮದುವೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಇದೆ, ಹಾಗಾಗಿ ಪೂಜೆ ಮಿಸ್ ಮಾಡೋ ಹಾಗಿಲ್ಲ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನೆಲ ತೊಳೆದು ಎಲ್ಲದೂ ಕೂಡ ಆಯಿತು. ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡಿ ಹೊರಡೋದಷ್ಟೇ. ನಾನಿಲ್ಲಿ ಮಡಕೆ ಉಸ್ಲಿ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ತುಂಬ ರೀತಿಯಾಗಿ ಮಾಡ್ತಾರೆ. ಇದನ್ನು ನಮ್ಮ ಕಡೆ ಪುರಿ ಉಸ್ಲಿ, ಪುರಿ ಉಪ್ಪಿಟ್ಟು ಅಂತ ಕರೀತಾರೆ. ತುಂಬ ಬೇಗ ಆಗುತ್ತೆ, ರವೆಗಿಂತನೂ ಬೇಗ ಆಗುತ್ತೆ, ರವೆ ಉಪ್ಪಿಟ್ಟಿಗಿಂತನೂ. ಹಾಗಾಗಿ ಇದನ್ನು ಮಾಡ್ತಾ ಇದ್ದೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಬೇಕಾದರೆ ಕಡಲೆ ಬೀಜನ ಕೂಡ ಹಾಕೊಳ್ಬೋದು. ಖಾರಕ್ಕೆ ಬೇಕಾಗುವಷ್ಟು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಎಣ್ಣೆ ಕೂಡ ಸ್ವಲ್ಪ ಜಾಸ್ತಿ ಇರಬೇಕು. ಹಾಗೆ ಅದಕ್ಕೆ ಒಂದೆರಡು ಟೊಮೊಟೊ, ಬೇಕಾದರೆ ಕ್ಯಾರೆಟ್ ತುರಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬಹುದು. ನಾನು ಹಾಕ್ತಾ ಇಲ್ಲ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಸ್ವಲ್ಪ ಕಲರ್ಗೆ ಅರಿಶಿನದ ಪುಡಿ ಹಾಕ್ಕೊಂಡು ನಾನಿಲ್ಲಿ ಮಂಡಕ್ಕಿಯನ್ನು ನೀರಲ್ಲಿ ಒಂದು 5 ನಿಮಿಷ ನೆನೆಸಿಟ್ಟಿದ್ದೆ. ನಂತರ ಅದರಲ್ಲಿ ಸ್ವಲ್ಪನೂ ಕೂಡ ನೀರಿರಬಾರ್ದು, ಆ ರೀತಿಯಾಗಿ ಹಿಂಡ್ಕೊಳ್ಬೇಕು. ಹಿಂಡ್ಕೊಂಡು ಅದನ್ನು ಹಾಕಿ ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ, ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಮಂಡಕ್ಕಿ ಉಸ್ಲಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗ ಆಗುತ್ತೆ. ತಿಂಡಿ ಎಲ್ಲ ಮಾಡಿಟ್ಟು ಪಾತ್ರೆ ತೊಳೆದು ಎಲ್ಲ ಕೆಲಸನೂ ಮುಗಿಸಿ 8 ಗಂಟೆ ಆಗಿದೆ. ಪೂಜೆ ಎಲ್ಲದೂ ಕೂಡ ಆಯಿತು. 15ನೇ ದಿನದ ಸೇವೆ ರಾಯರಿಗೆ ಇವತ್ತು. ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ತುಂಬಾ ಬ್ಯುಸಿ ಇದೆ. ನಾನು ಲಡ್ಡು ಇಬ್ಬರೇ ಹೋಗ್ತಾ ಇರೋದು. ನಿತ್ಯ ಸ್ಕೂಲ್ ಇದೆ, ಹಾಗಾಗಿ ಸ್ಕೂಲ್ ಮಿಸ್ ಮಾಡಿಸೋ ಹಾಗಿಲ್ಲ. ನನ್ನ ಹಸ್ಬೆಂಡ್ ಕೆಲಸ ಇದೆ, ಬರೋದಿಲ್ಲ ಅಂತ ಅಂದರು. ನಾವಿವತ್ತು ಅರಸೀಕೆರೆ ಮದುವೆಗೆ ಹೋಗ್ತಾ ಇದ್ದೀವಿ. ಜಾವಗಲ್ವರೆಗೂ ಬಂದು ಡ್ರಾಪ್ ಮಾಡಿ ಹೋದರು. ನಾವು ಅಲ್ಲಿಂದ ಬಸ್ಗೆ ಹೋಗ್ತಾ ಇದ್ದೀವಿ. ಡೈರೆಕ್ಟಾಗಿ ನಾನು ಜಾವಗಲ್ಲಿಗೆ ಬರ್ತೀನಿ ಅಂತ ಹೇಳಿದೆ. ಅಮ್ಮ ಊರಿಂದ ಮದುವೆ, ಇಲ್ಲಿವರೆಗೂ ಬಂದು ನಮಗೋಸ್ಕರ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಕರೆದೋಗಿರ್ತಾರೆ. ಅವ್ರು ಅಲ್ಲಿಂದ ಬಂದಮೇಲೆ ನಾವು ಇಲ್ಲಿಂದ ಹೋಗಲಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅಲ್ವಾ? ಹಾಗಾಗಿ ಹೋಗ್ತಾ ಇದ್ದೀನಿ. ಅದು ನಮ್ಮೂರಲ್ಲಿ ಮದುವೆ ಇಟ್ಕೊಂಡಿದ್ರೆ ನಮಗೆ ಇನ್ನೂ ಈಸಿ ಆಗಿರೋದು ಹೋಗಿ ಬರೋದಕ್ಕೆ. ಆದರೆ ಅವ್ರು ಅರಸೀಕೆರೆಯಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಅರಸೀಕೆರೆಗೆ ಬರ್ತೀನಿ ಅಂತ ಹೇಳಿದೆ. ಅಪ್ಪ ನಾನು ಮದುವೆಗೆ ಬರೋದಿಲ್ಲ, ನೈಟೇ ಹೋಗಿ ಬಂದಿದ್ದೀನಿ, ಅಮ್ಮ ಬರುತ್ತೆ ಬಾ ಇಲ್ಲಿಂದ ಜೊತೇಲಿ ಹೋಗುವಂತೆ ಬಸ್ ಬಿಟ್ಟಿದ್ದಾರೆ, ನಾನು ಕೂಡ ನಿಮ್ಮನ್ನು ನೋಡ್ದಂಗೆ ಆಗುತ್ತೆ ಅಂತ ಅಂದರು. ಅಪ್ಪ ಎಷ್ಟು ಆಸೆಯಿಂದ ನಾವು ಹೋಗ್ತೀವಿ, ನಮ್ಮನ್ನು ನೋಡಬೇಕು ಅಂತ ಕಾಯ್ತಾ ಇರ್ತಾರೆ. ಅಷ್ಟೇ ಆಸೆಯಿಂದ ನಾನು ಕೂಡ ಕಾಯ್ತಾ ಇರ್ತೀನಿ, ನನ್ನ ಮಗಳು ಕೂಡ ಕಾಯ್ತಾ ಇರ್ತಾಳೆ.
ಹಾಗೆ ನಾವು ಗೇಟಿಗೆ ಹೋದ್ವಿ. ಅಲ್ಲಿಂದ ಅಪ್ಪ ಬೈಕ್ ತೊಗೊಂಡು ಬಂದರು, TVS. ಅಲ್ಲಿಂದ ಊರಿಗೆ ಹೋದ್ವಿ. ಊರಿಗೆ ನನ್ನ ಮನೆ ಒಳಗೇ ಹೋಗಲಿಲ್ಲ, ಅಷ್ಟರಲ್ಲಿ ಬಸ್ ರೆಡಿ ಇತ್ತು. 9 ಗಂಟೆ 9:15 ಅಷ್ಟರಲ್ಲಿ ನಾನು ನಮ್ಮೂರಿಗೆ ಹೋಗಿದ್ದೆ. ತುಂಬ ಚೆನ್ನಾಗಿ ಇನ್ವೈಟ್ ಮಾಡಿದರು. ಹಾಗಾಗಿ ಅಮ್ಮ ಅಪ್ಪ ನೈಟ್ ಕೂಡ ಹೋಗಿದ್ರು ಮದುವೆಗೆ. ಇವತ್ತು ಬೆಳಗ್ಗೆ ಅಪ್ಪ ತೋಟಕ್ಕೆ ಹೋಗ್ತಾ ಇದ್ದಾರೆ, ಅಮ್ಮ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ. ನೈಟ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತಂತೆ. 4 ಬಸ್ ಬಿಟ್ರೂ ಕೂಡ ಜನ ಅವಾಯ್ಡ್ ಮಾಡೋದಕ್ಕಾಗಲಿಲ್ಲ, ಅಷ್ಟು ಜನ ಇದ್ದರು ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ರಶ್ ಕಡಿಮೆ ಇತ್ತು. ಒಂದು ಬಸ್ ಹೋಗಿತ್ತು, ಇದು ಎರಡನೇ ಬಸ್ಸು. ಎರಡನೇ ಬಸ್ಸಲ್ಲಿ ಅರ್ಧ ಜನ ಆಗಿದ್ದರು ಅಷ್ಟೇ, ಇನ್ನು ಅರ್ಧ ಜನನೇ ಇರಲಿಲ್ಲ. ಹೋದ್ವಿ, ಹೊಟ್ಟೆ ಹಶ್ವಾಗಿತ್ತು, ತಿಂಡಿಗೆ ಹೋದ್ವಿ. ನನ್ನ ಮಗಳಿಗೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಟೊಮೊಟೊ ಬಾತ್ ಪಲಾವ್ ಮಾಡಿದರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಚಟ್ನಿ, ಸಾಂಬಾರು, ಇಡ್ಲಿ ಹಾಗೆ ಖಾರ ಪೊಂಗಲ್ ಮಾಡಿದರು. ತಿಂಡಿ ಚೆನ್ನಾಗಿತ್ತು. ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಅಲ್ಲಿ ಕಲಕ್ಕ ಅಮ್ಮ ಬಂದಿದ್ದರು. ಬೇಗನೆ ಚೌಟ್ರಿಗೆ ಹೋದರೆ ತುಂಬಾ ಬೇಜಾರಾಗುತ್ತೆ, ಅಲ್ಲಿವರೆಗೂ ಕೂತ್ಕೊಂಡು ಏನು ಮಾಡೋದು ಅಂತ. ಚೆನ್ನಾಗಿ ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡಿದ್ವಿ, ಹುಡುಗ ಹುಡುಗಿಗೆ ವಿಶ್ ಮಾಡಿದ್ವಿ. ನಂತರ ಮಧ್ಯಾಹ್ನ ತನಕ ಇದ್ವಿ. ನಂತರ ಅಮ್ಮ ಮತ್ತೆ ನಾನು ಹಿಂಗೆ ಡೈರೆಕ್ಟಾಗಿ ಹೋಗ್ತೀನಿ ಅಮ್ಮ ಊರಿಗೆ, ನಿತ್ಯ ಬಿಟ್ಟು ಬಂದಿದ್ದೀನಿ, ಸ್ಕೂಲಿಂದ ಬರೋ ಅಷ್ಟರಲ್ಲಿ ಹೋಗಬೇಕು ಅಂತ. ಬೆಳಗ್ಗೆನೂ ಬಂದು ಹಾಗೆ ಹೋಗಿದ್ಯಾ, ಮನೆ ಒಳಗೂ ಕೂಡ ಬಂದಿಲ್ಲ, ಈಗಲೂ ಬರ್ದಂಗೆ ಹೋಗ್ತೀಯಾ, ಬಾ ಹೋಗೋಣ ಅಂತ ಅಂದರು. ಬೇಗ ಮದುವೆ ಮುಗಿಸ್ಕೊಂಡು ಒಂದು 2 ಅವರಲ್ಲಿದ್ದು ಮತ್ತೆ 4 ಗಂಟೆಯಿಂದ ಹೊರಡೋಣ ಅಂತ ಅಂದ್ಕೊಂಡು ಆ 1 ಗಂಟೆಗೇ ಊಟ ಮುಗಿಸಿ 1:15ಗೆ ಹೋಗಿ ಬಸ್ಸಲ್ಲಿ ಕೂತ್ಕೊಳ್ಳೋಣ, ಬಸ್ ಬೇಗ ಹೊರಟ ತಕ್ಷಣ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಫಸ್ಟೇ ಬಸ್ಸು ಫುಲ್ ರಶ್ ಆಗಿತ್ತು, ಹಾಗಾಗಿ ಆ ಬಸ್ಸಿಗೆ ಕೂರೋದಕ್ಕಾಗಲಿಲ್ಲ. ಎರಡನೇ ಬಸ್ಸಿಗೆ ಹೋಗಿ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗಿ ಕೂತ್ಕೊಂಡ್ವಿ. ಮಾಮ ಅಕ್ಕ ಬೈಕಲ್ಲಿ ಬಂದಿದ್ದರು. ಅಕ್ಕನಿಗೆ ಹೇಳ್ದೆ, ನಾನು 1 ಗಂಟೆ ಇರ್ತೀನಿ ಊರಲ್ಲಿ ಅಷ್ಟೇ, ನೀನು ಬಸ್ಸಲ್ಲೇ ಹೋಗೋಣ ಬಾ, ಜೊತೇಲಿ ಮಾತಾಡ್ಕೊಂಡು ಹೋಗೋಣ, ಅಲ್ಲಿ 1 ಗಂಟೆ ಆಯಿತು, ನಂತರ ನೀವು ಸಂಜೆ ಹಾಲು ಕರಿಯೋ ಅಷ್ಟರಲ್ಲಿ ಊರಿಗೆ ಹೋಗುವಂತೆ ಅಂತ. ಯಾಕೆಂತಂದರೆ ನಮ್ಮ ಅಮ್ಮನ ಮನೆಯಿಂದ ಅವ್ರ ಮನೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗಾಗಿ ನಮ್ಮ ಜೊತೆನೇ ಅಕ್ಕ ಬೈಕ್ ಇದ್ರೂ ಕೂಡ ಮಾಮನ್ನ ಬಸ್ಸಲ್ಲಿ ನಾನು ಬರ್ತೀನಿ ನೀನು ಬೈಕಲ್ಲಿ ಹೋಗು ಅಂತ ಹೇಳಿ ಮಾಮನ್ನ ಊಟ ಮಾಡ್ಕೊಂಡು ಅವ್ರು ಹೋದರು. ನಂತರ ನಾವೆಲ್ಲರೂ ಕೂಡ ಬಸ್ಸಲ್ಲಿ ಹೋಗೋದು ಅಂತ ಅಂದ್ಕೊಂಡ್ವಿ. ಇವ್ರು ಎಷ್ಟು ಚೆನ್ನಾಗಿ ಮದುವೆಗೆ ಇನ್ವೈಟ್ ಮಾಡಿದರು ಅಂತ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಚೆನ್ನಾಗಿ ಕರೆದಿದ್ರು. ಒಬ್ಬಳೇ ಮಗಳು, ಒಬ್ಬೊಬ್ಬರು ಹೇಗೆ ಅಂತಂದರೆ ಬೇಕಾ ಬೇಡವಾ ಅನ್ನೋ ಥರ ಕರೀತಾರೆ, ಆದರೆ ಇವರಂತೂ ತುಂಬಾ ಚೆನ್ನಾಗಿ ಕರೆದಿದ್ರು. ಹಾಗಾಗಿ ಅಷ್ಟು ಜನ ಇದ್ದರು ಅಂತಲೇ ಹೇಳ್ಬೋದು. ನಂತರ ಮಧ್ಯಾಹ್ನದ ಊಟಕ್ಕೆ ಹೋದ್ವಿ. ಊಟ ತಿಂಡಿ ಎಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಕೆಲವರು ಊಟ ಚೆನ್ನಾಗಿಲ್ಲ ಅಂತ ಊಟ ಬಿಡ್ತಾರೆ, ಆದರೆ ಹೆಣ್ಣಿನ ತಂದೆ ತಾಯಿನೇ ಆಗಿರ್ಬೋದು, ಗಂಡಿನ ತಂದೆ ತಾಯಿನೇ ಆಗಿರಬಹುದು, ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟು ನನ್ನ ಮಗನ ಮದುವೆ, ನನ್ನ ಮಗಳ ಮದುವೆ ಅಂತ ಎಷ್ಟೋ ದಿನದ ಆಸೆ ಆಗಿರುತ್ತೆ. ತುಂಬ ಚೆನ್ನಾಗಿ ಅವರಿಗೆ ಊಟ ಮಾಡಿಸ್ಬೇಕು, ಹಾಗೆ ಮದುವೆ ಚೆನ್ನಾಗಿ ಮಾಡಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ. ಅದೇ ರೀತಿಯಾಗಿ ಇವರು ಕೂಡ ಒಬ್ಬರೇ ಮಗಳು, ಒಂದೂವರೆ ತಿಂಗಳಿಂದ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಹೋಗ್ತಾಯಿದ್ರಂತೆ. ಅಮ್ಮ ಅದನ್ನೇ ಹೇಳ್ತಾಯಿದ್ರು, ತುಂಬ ದಿನದಿಂದ ಕಾರ್ಡ್ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ, ಅಷ್ಟು ಬ್ಯುಸಿ ಆಗಿದ್ದರು ಅವರು ಅಂತ. ತುಂಬ ಚೆನ್ನಾಗಿ ಮದುವೆ ಎಲ್ಲದೂ ಕೂಡ ಆಯಿತು. ಮದುವೆ ಊಟ ಕೂಡ ತುಂಬ ಚೆನ್ನಾಗಿತ್ತು. ನಾನು ಆಗಲೇ ಹೇಳಿದೆ ಬಸ್ಸಿಗೆ ಹೋಗಿ ಒಂದು ಕಾಲಿಗೆ ಕೂತ್ಕೊಂಡ್ವಿ ಅಂತ, ಆದರೆ ಬಸ್ ಮಾತ್ರ ಹೊರಟಿದ್ದು 3 ಗಂಟೆಗೇ.
ಸಿಕ್ಕಾಪಟ್ಟೆ ಬಿಸಿಲು ಕಾವಿತ್ತು. ಬಸ್ಸಿಗೆ ಹೋಗಿ ಕೂತ್ಕೊಂಡ್ವಿ. ಬೇರೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡ್ರೆ ಮತ್ತಲ್ಲೆಲ್ಲ ಬೇರೆ ಹತ್ರ ಎಲ್ಲ ಹೋಗಿ ಗೇಟಲ್ಲೆಲ್ಲ ಕಾಯ್ದು ಆಟೋ ಹುಡುಕಿ ಹೋಗಬೇಕು, ಲೇಟ್ ಆಗುತ್ತೆ ಅಂದ್ಕೊಂಡು ಅದರಲ್ಲೇ ಹೊರಡುತ್ತೆ ಅಂದ್ಕೊಂಡು ಕಾಯ್ಕೊಂಡು ಕೂತ್ಕೊಂಡ್ವಿ. ಲಾಸ್ಟ್ನೇ ಬಸ್ ಆಗಿದ್ದರಿಂದ ಎಲ್ಲರೂ ಬರಲೇಬೇಕು ಅಂತ ಕಾಯ್ತಾಯಿದ್ರು. ನಂತರ ಮನೆಗೆ ಹೋದ್ವಿ. ಅಮ್ಮ ರೊಟ್ಟಿ ಮಾಡಿದರು, ಬೋಂಡ ಮಾಡ್ತೀನಿ ಅಂತ ಅಂತಿದ್ರು. ಬೇಡ, ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅಂದ್ವಿ. ರೊಟ್ಟಿ ಮಾಡಿಕೊಟ್ರು. ರೊಟ್ಟಿ ತಿಂದು ಸಂಜೆ 5:30 ಅಷ್ಟೆಲ್ಲ ಮನೆಗೆ ಬಂದೆ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಅಮ್ಮನೇ ತುಂಬ ಆಸೆಯಿಂದ ಬಾ ಬಾ ಅಂತ ಕರ್ಕೊಂಡು ಹೋಗಿದ್ದಾರೆ. ನೀನು ಹಿಂಗೆಲ್ಲ ಬಂದು ಹೋಗೋದಾದರೆ ಬರಲೇಬೇಡ, ನೀನು ಬಂದು ಹೋಗ್ಬೇಕಾದ್ರೆ ಬೇಜಾರಾಗ್ತಾ ಇರುತ್ತೆ, ಒಂದಿನ ಇದ್ದಂಗೆಲ್ಲ ಏನಿಲ್ಲ ಅಂತ. ಸೋಮವಾರ ಆಗಿತ್ತು, ನಿತ್ಯ ಕೂಡ ಬಿಟ್ಟೋಗಿದ್ದೆ. ನಮ್ಮ ಕಡೆ ತವ್ರ ಮನೆಯಿಂದ ಮಂಗಳವಾರ ಗಂಡನ ಮನೆಗೆ ಬರೋದಿಲ್ಲ. ಮಂಗಳವಾರ ಬರೋದಿಲ್ಲ ಅಂತ ಉಳ್ಕೊಂಡ್ರೆ ಮತ್ತೆ ಬುಧವಾರ ಬರಬೇಕಾಗತ್ತೆ. ನಿತ್ಯನ ಇಲ್ಲಿ ಬಿಟ್ಟೋಗಿರ್ತೀನಿ, ಉಳ್ಕೊಳ್ಳೋದಕ್ಕೂ ಕೂಡ ಸರಿ ಹೋಗೋದಿಲ್ಲ. 3 ಗಂಟೆಗೆ ಮನೆಗೆ 3:30ಗೆ ಮನೆಗೆ ಹೋದ್ವಿ. 4:15ಗೆ ಮನೆ ಬಿಟ್ಟೆ, ಮುಕ್ಕಾಲು ಗಂಟೆ ಇದ್ದೆ ಅಷ್ಟೇ. ಮತ್ತು ಸಂಜೆ ಇಲ್ಲಿಗೆ ಲೇಟ್ ಆದರೆ ಬಸ್ ಸಿಗೋದಿಲ್ಲ ಅಂತ. ಲಡ್ಡುಗೂ ಕೂಡ ಕೆಮ್ಮತ್ತಿತ್ತು. ನನ್ನ ಬಂಗಾರಿ ಅವಳು ನೋಡಿ, ಸಿರಪ್ ಹಾಕ್ತೀನಿ ಅಂತ ಅಂದರೆ ನಾನು ತುಂಬ ದಿನದಿಂದ ಇದೇ ಟ್ರಿಕ್ಸ್ ಉಪಯೋಗಿಸ್ತಾ ಇರೋದು. ಅವಳಿಗೆ ಹಠ ಮಾಡಿಸಿ ಫೋರ್ಸ್ಫುಲ್ಲಿ ಕುಡಿಸೋದೇ ಬೇಡ. ನಾನು ಸಿಟ್ಟು ಮಾಡ್ಕೊಂಡು ಕೂತ್ಕೊಂಡ್ರೆ ಸಾಕು, ನಾನು ಇವಾಗ ಅಳ್ತೀನಿ, ನೀನು ಇವಾಗ ಕುಡ್ದಿಲ್ಲ ಅಂತಂದರೆ ನನಗೆ ಬೇಜಾರಾಗುತ್ತೆ ಅಂತ ಸುಮ್ಮನೆ ಹಂಗಂದರೆ ಸಾಕು, ಅಮ್ಮ ನಾನು ಕುಡಿತೀನಿ ಕುಡಿಸು ಕುಡಿಸು ಅಂತ ಮಾತಾಡೋದಿಲ್ಲ. ನಾನು ಹೇಗೆ ಸುಮ್ಮನೆ ಸನ್ನೆ ಮಾಡ್ತಾ ಕೂತಿರ್ತೀನಿ, ಅದೇ ರೀತಿಯಾಗಿ ಅವಳು ಕೂಡ ತೋರಿಸ್ತಾಳೆ. ಅದು ಕೆಮ್ಮಿನ ಸಿರಪ್ ಅಲ್ವಾ, ತುಂಬಾ ಕಹಿ ಇದೆ. ಆದ್ರೂ ಕೂಡ ನಾನು ಬೇಜಾರು ಮಾಡ್ಕೊಂಡ ತಕ್ಷಣ ನಾನು ಕುಡಿತೀನಿ, ಅಮ್ಮ ಕುಡಿಸು ಅಂತ ಹೇಳಿ ಕುಡಿಸ್ಕೊಡ್ಲು. ಆದರೆ ಸಿರಪ್ ಹಾಕಿದ ತಕ್ಷಣವೇ ಅಳ್ತಾ ಇದ್ಲು, ಅಷ್ಟು ಖಾರ ಇದೆ, ಅಷ್ಟು ಘಾಟಿದೆ ಅದು. ಕೆಮ್ಮಿನ ಸಿರಪ್ ಅಂದ್ರೇ ಹಾಗೆ ಅಲ್ವಾ. ಹಾಗೆ ಅವಳನ್ನ ಹೇಗೋ ಸಮಾಧಾನ ಮಾಡಿದೆ. ಮನೆ ಎಷ್ಟೇ ಕ್ಲೀನಾಗಿದ್ರೂ ಯಾಕೆ ಕ್ಲೀನಾಗಿ ಇರೋದಿಲ್ಲ ಅಂತ ಹೇಳ್ತೀನಿ ಅಂತಂದರೆ, ಗೋಡೆ ಮೇಲೆಲ್ಲ ನನ್ನ ಮಗಳು ರಂಗೋಲಿ ನೋಡ್ಬೋದು, ಎಲ್ಲ ಹತ್ರನೂ ಇದೇ ರೀತಿಯಾಗಿ ಬರೆದಿದ್ದಾಳೆ. ಎಷ್ಟು ಅಂತ ಕ್ಲೀನ್ ಮಾಡೋದು, ಕೆಲವೊಂದು ಸಲ ಅದು ಹೋಗೋದೇ ಇಲ್ಲ. ತರಕಾರಿಗಳನ್ನೆಲ್ಲ ಬೆಡ್ ಮೇಲೆ ತೊಗೊಂಬಂದು ಇಟ್ಕೊಂಡಿರ್ತಾಳೆ ಕಾಟ್ ಮೇಲೆ. ಇನ್ವಿಟೇಷನ್ ಕಾರ್ಡ್ ಮದುವೆ ಪ್ರಿಂಟೆಲ್ಲ ಇತ್ತಲ್ಲ, ಅದನ್ನು ಉದ್ದಕ್ಕೂ ಜೋಡಿಸ್ಕೊಂಡು ಆಟ ಆಡ್ತಾ ಇರೋದು. ಅಂಗಡಿ ಮಾಡ್ಕೊಂಡಿದ್ದಾಳಂತೆ, ಅವಳ ಅಂಗಡಿಗೆ ನಾನು ವ್ಯಾಪಾರಕ್ಕೆ ಹೋಗ್ಬೇಕಂತೆ. ಚೆನ್ನಾಗಿ ಆಟ ಆಡ್ತಾಳೆ, ಆದರೆ ಅವರು ಗಲೀಜು ಮಾಡ್ತಾ ಇರ್ತಾರೆ, ಅರುತ್ತಾ ಇರ್ತಾರೆ. ಅದನ್ನು ತೆಗೆದು ಕ್ಲೀನ್ ಮಾಡೋದಕ್ಕೆ ಎಷ್ಟೇ ಕೆಲಸ ಮಾಡಿದ್ರೂ ಮುಗ್ದೇ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ಕೆಲಸ ಕೊಡ್ತಾ ಇರ್ತಾರೆ. ಹಾಗೆ ತುಪ್ಪದ ಬತ್ತಿ ಖಾಲಿಯಾಗಿತ್ತು, ಹಾಗೆ ದೀಪದ ಬತ್ತಿ ಕೂಡ ಖಾಲಿಯಾಗಿತ್ತು. ಎರಡನ್ನೂ ಕೂಡ ಮಾಡ್ಕೊಳ್ಬೇಕಿತ್ತು. ಮಾಡಿ ಅಲ್ಲೇ ಒಂದು ತಿಂಗಳು ಮೇಲಾಗಿತ್ತು. ಒಂದು ತಿಂಗ್ಳಿಗೆ ಆಗೋವರೆಗೂ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಟೈಮ್ ಇದ್ದಾಗ ಜಾಸ್ತಿ ಮಾಡ್ತೀನಿ. ಟೈಮ್ ಇರಲಿಲ್ಲ, ಒಂದು ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡು ಕೂತ್ಕೊಂಡೆ. ಹತ್ತಿ ಇತ್ತು, ಅಮ್ಮ ತೋಟದಲ್ಲಿ ಬೆಳೆದಿರುವಂತಹ ಹತ್ತಿಯನ್ನು ಕೊಟ್ಟು ಕಳಿಸಿದ್ರು. ಆ ಹತ್ತಿಲಿ ಬೀಜ ಎಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತುಪ್ಪದ ಬತ್ತಿ ಮತ್ತು ಬತ್ತಿ ಎರಡನ್ನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪದ ಬತ್ತಿ ಮಾಡ್ಕೊಳ್ಳೋದು ತುಂಬಾ ಈಸಿ. ಈ ರೀತಿಯಾಗಿ ರೌಂಡ್ ಮಾಡಿ ಮೇಲ್ಗಡೆ ಈ ರೀತಿ ಮಾಡಿದರೆ ತುಪ್ಪದ ಬತ್ತಿ ರೆಡಿ ಆಗುತ್ತೆ.
ನೀವು ಎಣ್ಣೆ ಹಾಕೋಚಿತೀನಿ ಅಂತಂದರೆ ಒಂದು ಬೌಲ್ಗೆ ಎಣ್ಣೆ ಹಾಕಿ ಬತ್ತಿ ಇಟ್ಟರೆ ತುಂಬ ಚೆನ್ನಾಗಿ ಎಣ್ಣೆ ಕುಡ್ದಿರುತ್ತೆ, ತುಂಬ ಹೊತ್ತು ಉರಿಯುತ್ತೆ. ಅದೇ ತಕ್ಷಣ ಎಣ್ಣೆಗೆ ಹಾಕಿ ಅದೇ ತಕ್ಷಣ ಹಚ್ಚಬಾರ್ದು, ಆವಾಗ ಜಾಸ್ತಿ ಹೊತ್ತು ಉರಿಯೋದಿಲ್ಲ. ಬತ್ತಿ ಮಾಡೋದು ತುಂಬಾ ಈಸಿ. ಒಂದೊಂದು ಕಡೆ ಕೈಯಲ್ಲೇ ಮಾಡ್ತಾರೆ, ಆದರೆ ನಮ್ಮ ಕಡೆ ಮಣೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ಈ ರೀತಿ ಒಂದು ಕಡ್ಡಿನ ತೊಗೊಂಡು ಹತ್ತಿನ ಉದ್ದ ಮಾಡಿ ಅದ್ರ ಮೇಲಿಟ್ಟು ಈ ರೀತಿ ಪ್ರೆಸ್ ಮಾಡಿ ಬತ್ತಿನ ರೆಡಿ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೊತ್ತು ಉರಿಯುತ್ತೆ. ಹಾಗೆ ನೋಡಿ ಎಷ್ಟು ದಪ್ಪ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಬಹುದು. ಬತ್ತಿ ಏರ್ಸೋ ದೀಪ ಅಂತ ಕರೀತಾರೆ. ಕೆಲವೊಂದಿನ ಡೈರೆಕ್ಟಾಗಿ ಹಾಕೇ ಹಾಕೋದು, ಇನ್ನೊಂದಿನ ಬತ್ತಿನ ಏರ್ಸೋದು ಅಂತ ಕರೀತಾರೆ. ಅದಕ್ಕೆ ಸಣ್ಣದಾಗಿರಬೇಕು ಬತ್ತಿ, ದಪ್ಪ ಇದ್ದರೆ ಉರಿಯೋದಿಲ್ಲ. ಅದಕ್ಕೋಸ್ಕರ ಸಣ್ಣದಾಗಿ ಬತ್ತಿ ಮಾಡಿಕೊಂಡೆ. ಅದಕ್ಕೂ ಎಣ್ಣೆ ಹಾಕಿಟ್ರೆ ತುಂಬ ಚೆನ್ನಾಗಿ ಬತ್ತಿ ಉರಿಯುತ್ತೆ, ದೀಪ ಉರಿಯುತ್ತೆ. ನನಗೆ 2 ದಿವಸದಿಂದಲೇ ಶುರುವಾಗ್ತಾಯಿತ್ತು, ತಲೆನೋವ್ತಾಯಿತ್ತು, ಕೆಮ್ಮು ಬರ್ತಾಯಿತ್ತು, ಹಾಗೆ ಗಂಟ್ಲು ನೋವು ಆಗ್ತಾಯಿತ್ತು. ವಾಯ್ಸ್ ಓವರ್ ಕೊಡೋದಕ್ಕಾಗ್ತಾ ಇರಲಿಲ್ಲ. ಹಾಲು ಕರೆಯೋದಕ್ಕೆ ಅಂತ ಬೆಳಗ್ಗೆನೇ ಬೇಗ ಎದ್ದೊಳ್ತೀವಿ. ಸಿಕ್ಕಾಪಟ್ಟೆ ಚಳಿ ಇದೆ, ಹಾಗೆ ಕವಳ ಕೂಡ ಬಿದ್ದಿರುತ್ತೆ. ಆ ಕವಳ ಕುಡಿದ್ರೆ ಹುಷಾರಿಲ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ. ತಲೆಗೆ ಬಟ್ಟೆ ಕಟ್ಕೊಂಡಿರ್ತೀನಿ, ಸ್ವೆಟ್ರ್ ಹಾಕ್ಕೊಂಡಿರ್ತೀನಿ, ಆದರೂ ಕೂಡ ಅದು ಎಫೆಕ್ಟ್ ಅದ್ರದ್ದು ಬಿದ್ದೇ ಇರುತ್ತಲ್ವ. ಹಾಗಾಗಿ ನನಗೆ ಕೆಮ್ಮು ಹತ್ತಿದಾಗಲೇ ಅಂದ್ಕೊಂಡೆ ಬಾಡಿ ಪೇಯ್ನ್ ಆಗ್ತಾಯಿತ್ತು, ಜ್ವರ ಬರುತ್ತೇನೋ ಅಂತ. ಇವತ್ತು ಸಂಜೆನೇ ಜ್ವರ ಬಂತು. ಬತ್ತಿ ಎಲ್ಲ ಮಾಡಿಟ್ಟು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡೆ. ನಾನು ಎದ್ದೇಳೋ ಅಷ್ಟರಲ್ಲೇ ಜ್ವರ ಬಂದಿತ್ತು. ಮತ್ತು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಏಕಾದಶಿ ಇತ್ತು, ಪೂಜೆ ಮಾಡಲೇಬೇಕಿತ್ತು. 48 ದಿನದ ಪೂಜೆ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಪೂಜೆ ಮಾಡಲೇಬೇಕಿತ್ತು. ಜ್ವರ ಅಂತೂ ಸಿಕ್ಕಾಪಟ್ಟೆ ಬಂದಿತ್ತು, ಎದ್ದೇಳೋಕ್ಕಾಗ್ತಾ ಇರಲಿಲ್ಲ, ಬಾಡಿ ಪೇಯ್ನ್ ಆಗ್ತಾಯಿತ್ತು, ಸುಸ್ತಾಗ್ತಾಯಿತ್ತು. ಏನು ಮಾಡೋದು ಅಂತ ಅಂದ್ಕೊಂಡೆ. ನಾನು ಎದ್ದಾಗಲೇ ಬೆಳಗ್ಗೆ 8 ಗಂಟೆ ಆಗಿತ್ತು. ನಿದ್ದೆ ಮಾಡ್ತಾ ಇರಲಿಲ್ಲ, ಆದ್ರೂ ಕೂಡ ಎದ್ದು ಕೆಲಸ ಮಾಡೋದಕ್ಕಾಗ್ತಾ ಇರಲಿಲ್ಲ. ಬೆಳಗ್ಗೆ ಎದ್ದು ಒಂದು ಲೋಟ ಹಾಲು ಕುಡಿದು ಒಂದು ಟ್ಯಾಬ್ಲೆಟ್ಸ್ ತೊಗೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನ್ನ ಮಗಳು ನಾನು ಹೇಳ್ದೆ, ಬೇಡ ಬಿಡು, ನಾನು ನೆಲ ಒರೆಸ್ಕೊಳ್ತೀನಿ, ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ, ಕಡಿಮೆ ಆಗುತ್ತೆ, ನಂತರ ನಾನು ನೆಲ ಒರೆಸಿ ನಾನು ಪೂಜೆನ ಮಾಡ್ತೀನಿ ಅಂತ. ಬೇಡ ಮಮ್ಮಿ, ನೀನು ಅಡುಗೆ ತಿಂಡಿ ಮಾಡಿಟ್ಟು ನಂತರ ನೀನು ಸ್ನಾನ ಮಾಡಿ ಪೂಜೆ ಮಾಡು, ನಾನು ಮನೆ ಕ್ಲೀನ್ ಮಾಡ್ಕೊಳ್ತೀನಿ ಅಂತ. ಇನ್ನು ಎಲ್ಲದನ್ನು ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ, ಆದರೂ ಕೂಡ ನಾನು ಕೆಲಸ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಮಾಡಿರ್ತಾರೆ ಅಂತ ನೋಡ್ಕೊಂಡಿರ್ತಾರೆ. ತುಂಬ ನೀಟಾಗಿ ಕ್ಲೀನ್ ಮಾಡಿದರು. ನಾನೇ ಬೇಡ ಅಂತಂದ್ರೂ ಕೇಳಲಿಲ್ಲ, ನೆಲ ಎಲ್ಲ ಒರೆಸ್ಕೊಟ್ರು. ಪಾತ್ರೆ ಅಂತೂ ನೆನೆಯಿಂದ ಜ್ವರ ಬಂದಿದೆ ಅಂತ ತೊಳೆದಂಗೆ ಹಾಗೇ ಇಟ್ಟಿದ್ದೆ. ಸಿಕ್ಕಾಪಟ್ಟೆ ಪಾತ್ರೆ ಆಗಿತ್ತು. ತಿಂಡಿ ಮಾಡಿ ನಂತರ ಪಾತ್ರೆ ತೊಳೆದು ಅಡುಗೆ ಮಾಡಿ ಎಲ್ಲದೂ ಕೂಡ ಆಯಿತು. ನೋಡಿ ಬೆಡ್ಡೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾಳೆ ಅಂತ. ನಾನು ಇದೇ ರೀತಿಯಾಗಿ ಮಾಡೋದು, ಅದನ್ನು ನೋಡಿಕೊಂಡು ಅದೇ ರೀತಿಯಾಗಿ ಮಾಡಿದ್ದಾಳೆ. ನಾವು ಏನು ಮಾಡ್ತೀವಿ ಅದನ್ನು ಮಕ್ಕಳು ನೋಡಿ ಕಲಿತಾರಂತೆ. ನಾವು ಹೇಳಿದ ದಿನ ಕಲಿಯೋದಕ್ಕಿಂತ ನಾವು ಮಾಡುವಂತಹ ಕೆಲಸನ ನೋಡಿ ಅವರು ಕೂಡ ಕಲಿತಾರೆ ಯಾವ ರೀತಿಯಾಗಿ ಮಾಡೋದು ಅಂತ. ನನ್ನ ಮಗಳು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಇವತ್ತು ರಜಾ ಇದೆ ಸ್ಕೂಲ್ಗೆ. ಹಾಗೆ ಅಡುಗೆ ಒಂದು ಮಾಡಿಟ್ಬಿಡೋಣ ಅಂತ ಅಂದ್ಕೊಂಡೆ. ಮಲ್ಕೊಂಡ್ರೆ ಮತ್ತೆ ಜ್ವರ ಏನಾದರೂ ಬಂದರೆ ಎದ್ದೇಳೋದಕ್ಕಾಗೋದಿಲ್ಲ. ಹಾಗಾಗಿ ಫಟಾಫಟ್ ಅಂತ ಮುದ್ದೆ ಸಾಂಬಾರು ಮಾಡಿ ರೈಸ್ ಮಾಡ್ತಾಯಿದ್ದೀನಿ.
ಜ್ವರ ಬಂದಿರೋದ್ರಿಂದ ಏನನ್ನು ಕೂಡ ತಿನ್ನೋದಕ್ಕಾಗ್ತಾ ಇಲ್ಲ, ಯಾವುದು ತಿಂದ್ರೂ ಕೂಡ ಕಹಿ ಅಂತ ಅನ್ನಿಸ್ತಾ ಇದೆ. ಯಾಕೋ ಗೊತ್ತಿಲ್ಲ, ಗೋಬಿ ತಿನ್ನಬೇಕಂತ ಅನ್ನಿಸ್ತಾ ಇದೆ. ನನ್ನ ಹಸ್ಬೆಂಡ್ಗೆ ಹೇಳಿದರೆ ಬೇಡ, ಜ್ವರ ಬಂದಿದೆ, ಜ್ವರ ಬಂದಾಗ ಗೋಬಿ ತಿನ್ನಬಾರ್ದು, ಎಣ್ಣೆ ಐಟಮ್ ತಿಂದರೆ ಇನ್ನೂ ಕೆಮ್ಮು ಜಾಸ್ತಿ ಆಗುತ್ತೆ, ಬೇಡ ಅಂತ ಅಂದರು. ನಾನಿಲ್ಲಿ ಕೋಸು ಸಾಂಬಾರು ಮಾಡ್ತಾ ಇದ್ದೀನಿ. ಕುಕ್ಕರಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಟೊಮೊಟೊ, ಮಸಾಲೆನ ರುಬ್ಬಿ ಹಾಕ್ತಾ ಇದ್ದೀನಿ. ಹಸಿ ಮಸಾಲೆ ರುಬ್ಬಿದ್ದೀನಿ, ಹಾಗಾಗಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಸಿಂಪಲ್ಲು, ಪಟಾಪಟ್ ಅಂತ ಆಗುತ್ತೆ. ಖಾರದ ಪುಡಿ, ಧನಿಯಾದ ಪುಡಿ, ಹಾಗೆ ಈರುಳ್ಳಿ, ಹಸಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಡಲೆ ಹಾಕ್ಕೊಂಡು ರುಬ್ಕೊಂಡಿರೋದು. ಅದಕ್ಕೆ ತೊಗರಿಬೇಳೆ ಮತ್ತು ಕೋಸನ್ನು ತೊಳೆದಿದ್ದೀನಿ. ನಂತರ ಈ ಮಸಾಲೆಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೋದು. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ನೀರು ಹಾಕಿ 2 ವಿಷಲ್ ಕೂಗಿಸ್ಕೊಳ್ತೀನಿ. ಸಾಂಬಾರು ರೆಡಿ ಆಗುತ್ತೆ. ಹಾಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಇವತ್ತು ಅಕ್ಕ ತಂಗಿ ಇಬ್ಬರು ಮನೆಯಲ್ಲೇ ಇದ್ದಾರೆ. ಬೆಳಗ್ಗಿಂದ ಅವರ ಆಟ ನಡೀತಾನೆ ಇದೆ, ಜೊತೆಗೆ ಗಲಾಟೆ ಕೂಡ ಅಷ್ಟೇ ಇದೆ. ಅವರಿಬ್ಬರು ಜಗಳ ಬಿಡಿಸೋದೇ ಆಗುತ್ತೆ ಅಂತ ಹೇಳ್ಬೋದು ಮನೇಲಿದ್ದರೆ. ಅಡುಗೆ ಎಲ್ಲ ಮಾಡಿಟ್ಟು ಫ್ರೆಶ್ ಅಪ್ ಆಗಿ ಪಟಾಪಟ್ ಅಂತ ಪೂಜೆ ಮಾಡಿಕೊಂಡೆ. ಇಷ್ಟು ಕೆಲಸ ಆಯಿತು ಅಂತಂದರೆ ಇನ್ನು ಫ್ರೀಯಾಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗೋದಷ್ಟೇ. ಪೂಜೆ ಆಗ್ದಲೇ ಮಲಗಿದರೆ ಅದು ಸಮಾಧಾನ ಅಂತ ಅನಿಸೋದಿಲ್ಲ. ನಂತರ ಯಾಕೋ ಚಳಿ ಆದಂಗೆ ಅನ್ನಿಸ್ತಾ ಇತ್ತು. ಇವತ್ತು ಪೂಜೆ ಮಾಡೋದಕ್ಕಾಗೋದಿಲ್ವೇನೋ ಅಂತ ಅಂದ್ಕೊಳ್ತಾ ಇದ್ದೆ. ನನ್ನ ಮಗಳು ಕೂಡ ಎಲ್ಪ್ ಮಾಡಿದರು. ಹಾಗಾಗಿ ಪೂಜೆ ಮಾಡೋದಕ್ಕೂ ಕೂಡ ನನಗೂ ಬೇಗನೆ ಆಯಿತು. ಅಡುಗೆ ಎಲ್ಲ ಮಾಡಿಟ್ಟು ಪಾತ್ರೆ ತೊಳೆದು, ನಮ್ಗೆ ಜ್ವರ ಬಂದಿದೆ ಅಂತಂದ್ರೂ ನಾವು ಮಕ್ಕಳು ಇರ್ತಾರೆ ಅಂತ ಅಂದಮೇಲೆ ಸುಮ್ಮನೆ ಮಲಗೋದಕ್ಕಾಗೋದಿಲ್ಲ. ಹೇಗೆ ಬೇಕಾಗ್ಬಿಟ್ಟು ಅವರಿಗೆ ಅಡುಗೆ, ತಿಂಡಿ, ಊಟ ಎಲ್ಲದೂ ಕೂಡ ಬೇಕಲ್ವ. ಹಾಗಾಗಿ ನಾನೇ ಊಟ ಹಾಕ್ಕೊಡ್ಬೇಕು, ಊಟ ಮಾಡಿಸ್ಬೇಕಂತ ಏನಿಲ್ಲ, ನನ್ನ ಹಸ್ಬೆಂಡ್ ಊಟ ಮಾಡಿಸ್ತಾರೆ. ಹಾಗೆ ಮಧ್ಯೆ ಮಧ್ಯೆ ಬೇಜಾರಾಗ್ತದೆ ಅಂದಾಗ ಅವ್ರಿಗೇನಾದರೂ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಕೊಡೋದಾಗಲಿ, ಫ್ರೂಟ್ ಕಟ್ ಮಾಡೋಕೆ ಕೊಡೋದಾಗಲಿ ಅವ್ರು ನೋಡ್ಕೊಳ್ತಾಯಿದ್ರು. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. Thank you.